ಚಿಕ್ಕಮಗಳೂರು ಜಿಲ್ಲೆಯಲ್ಲಿ ನಮ್ಮ ಕಾಡುಗೊಲ್ಲರ ಹಟ್ಟಿಗಳ ಒಂದು ಪಟ್ಟಿ, ಎಷ್ಟು ಊರುಗಳು ಅಥವಾ ಹಟ್ಟಿಗಳಿದ್ದಾವೆ ಎನ್ನುವುದು ಈ ಒಂದು ವಿಡಿಯೋದಲ್ಲಿ ಸಂಪೂರ್ಣ ಮಾಹಿತಿ ನಾನು ನಿಮಗೆ ಕೊಡ್ತಾ ಇದ್ದೀನಿ. ಚಿಕ್ಕಮಗಳೂರು ಜಿಲ್ಲೆ ಕಡೂರು ತಾಲೂಕಿನಲ್ಲಿ ಕಾಡುಗೊಲ್ಲರ ಹಟ್ಟಿಗಳ ಹೆಸರು ನಾವು ನೋಡೋದಾದರೆ ಕುಪ್ಪಾಳು, ತಿರುಮಲ ದೇವರಹಟ್ಟಿ, ಎಮ್ಮೆದೊಡ್ಡಿ, ಆರ್ ಜಿ ಹಳ್ಳಿ, ಎಸ್ ಬಿದರೆ, ಗೆದ್ಲಹಳ್ಳಿ, ಬಳ್ಳೆಕೆರೆ, ಕಂಬದ ದೇವರಹಟ್ಟಿ, Uligere, Halgatta, J H Gollarahatti, Chatnahalli, K Gollarahatti, Ochihalli, K Bidare, Mangenahalli. ಇಷ್ಟು ಕಡೂರು ತಾಲೂಕಿನಲ್ಲಿ ನಮ್ಮ ಕಾಡುಗೊಲ್ಲರ ಹಟ್ಟಿಗಳ ಹೆಸರಿದ್ದಾವೆ. ದಯವಿಟ್ಟು ನಿಮ್ಮ ಊರ ಹೆಸರು ಈ ಒಂದು ಕಡೂರು ತಾಲೂಕಿನಲ್ಲಿ ಯಾವುದಾದ್ರೂ ಹೆಸರು ಬಿಟ್ಟಿದ್ದರೆ ದಯವಿಟ್ಟು ಕಮೆಂಟ್ ಮುಖಾಂತರ ನೀವು ತಿಳಿಸ್ಬೇಕು ನಮಗೆ. ನಾವು ಮುಂದೆ ನೋಡೋದಾದರೆ ಚಿಕ್ಕಮಗಳೂರು ಚಿಕ್ಕಮಗಳೂರು ತಾಲೂಕಿನಲ್ಲಿ ಅದರಲ್ಲಿ ಬಂದ್ಬಿಟ್ಟು ಎರಡು ಹಟ್ಟಿಗಳು ಬರ್ತವೆ. ಚಿಕ್ಕಮಗಳೂರು ತಾಲೂಕಲ್ಲಿ ಬಿಟ್ಟು ಎರಡೇ ಹಟ್ಟಿಗಳು ನಮಗೆ ಕಾಡುಗೊಲ್ಲರ ಹಟ್ಟಿಗಳು, ಅಜ್ಜನ ಹಟ್ಟಿ ಮತ್ತು ಕೇತುಮಾರನ ಹಟ್ಟಿ. ಇನ್ನು ಚಿಕ್ಕಮಗಳೂರು ತಾಲೂಕು ತರೀಕೆರೆ ತರೀಕೆರೆ ತಾಲೂಕಲ್ಲಿ ನಮ್ಮ ಕಾಡುಗೊಲ್ಲರ ಹಟ್ಟಿಗಳ ಹೆಸರು ಗೇರುಮರಡಿ, ಕೋರನಹಳ್ಳಿ, ಭೂತನಹಳ್ಳಿ, ಸುಣ್ಣದಹಳ್ಳಿ, ಮೆದಿಹಳ್ಳಿ, ಸಿದ್ದಾಪುರ, ನಂದಿ ಹೊಸಳ್ಳಿ, ಕಾರೆಹಳ್ಳಿ. ಇಷ್ಟು ತರೀಕೆರೆ ತಾಲೂಕಿನಲ್ಲಿ ನಮ್ಮ ಕಾಡುಗೊಲ್ಲರ ಹಟ್ಟಿಗಳ ಹೆಸರು. ಒಟ್ಟು ಟೋಟಲ್ಲಾಗಿ ನಾವು ನೋಡೋದಾದ್ರೆ ಚಿಕ್ಕಮಗಳೂರು ಜಿಲ್ಲೆಯಲ್ಲಿ ಇಪ್ಪತ್ತಾರು ಕಾಡುಗೊಲ್ಲರ ಬುಡಕಟ್ಟು ಸಂಸ್ಕೃತಿಯ ಹಳ್ಳಿಗಳು ಹೆಸರು. ದಯವಿಟ್ಟು ನಿಮ್ಮ ಒಂದು ತಾಲೂಕು, ನಿಮ್ಮ ಒಂದು ಜಿಲ್ಲೆ, ಈ ಒಂದು ಚಿಕ್ಕಮಗಳೂರು ತಾಲೂಕು ಮತ್ತು ಚಿಕ್ಕಮಗಳೂರು ಜಿಲ್ಲೆಯಲ್ಲಿ ಬೇರೆ ಯಾವುದಾದರೂ ಒಂದು ನಾವು ಕಾಡುಗೊಲ್ಲರ ಹಟ್ಟಿನ ಬಿಟ್ಟಿದರೆ ದಯವಿಟ್ಟು ನೀವು ಕಮೆಂಟ್ ಮುಖಾಂತರ ತಿಳಿಸ್ಬೇಕು. ಇದುವರೆಗೂ ಇನ್ನೂ ತ್ರೀ Star Kannada ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಹಾಗೂ ತ್ರೀ Star Kannada ಫೇಸ್ಬುಕ್ ಪೇಜ್ಗೆ ಫಾಲೋ ಆಗಿಲ್ಲ ಅಂದರೆ ದಯವಿಟ್ಟು ನೀವು ಫಾಲೋ ಆಗಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಎಲ್ಲ ಬುಡಕಟ್ಟು ನಮ್ಮ ಜನತೆಗೆ ಈ ಒಂದು ವಿಡಿಯೋನ ಶೇರ್ ಮಾಡಿ. Thank you, thank you for watching.